Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope everyone is doing great. mahashivaratri ನಿಮ್ಮ ವಿಶ್ಗಳನ್ನು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಮತ್ತು ಸ್ಪೆಷಲಿ ರಿಲೇಷನ್ಶಿಪ್ ರಿಲೇಟೆಡನ್ನು ಹೀಲ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇವತ್ತು ನಾನು ಕೊಡುವಂತಹ ಸಣ್ಣ ರಿಚುವಲ್ಸ್ಗಳನ್ನು ಮಾಡಿ, ಸ್ಪೆಷಲಿ ಅಭಿಷೇಕ ಮಾಡೋದಕ್ಕೆ ಹೇಳ್ತೀನಿ ಈ ವಿಡಿಯೋದಲ್ಲಿ. ನಿಮಗೆ ಪ್ರೈವಸಿ ಇಶ್ಯೂ ಇದ್ದರೆ ಜಸ್ಟ್ ಮಂತ್ರ ಪಠನೆ ಮಾಡೋದ್ರಿಂದ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಕೆಲವರಿಗೆ ಪ್ರೈವಸಿ ಇಶ್ಯೂ ಇರುತ್ತೆ, ಅಭಿಷೇಕ ಮಾಡೋದಕ್ಕಾಗಲ್ಲ ಅಂತ ಹೇಳ್ತೀರಾ. ಸೊ ಅಂಥವ್ರು ಜಸ್ಟ್ ಮಂತ್ರಗಳನ್ನು ಕೂಡ ನೀವು ಪಠನೆ ಮಾಡಬಹುದು. ಮಂತ್ರ ಪಠನೆ ಮಾಡೋದಕ್ಕೆ ದೇವ್ರ ಮನೆಗೆ ಹೋಗೋಕ್ಕೂ ಕಷ್ಟ ಅನ್ನೋರು ನಿಮ್ಮ ರೂಮಲ್ಲಿನೇ ನೀವು ಹೇಳ್ಕೊಬೋದು. ಆದರೆ ನಿಮ್ಮ ರೂಮನ್ನು ಕ್ಲೀನಾಗಿ ಇಟ್ಕೊಂಡಿರಬೇಕು. ಸ್ವಲ್ಪ ಕಸ ಗುಡಿಸ್ಬಿಟ್ಟು ನೆಲ ಒರೆಸಿ, ನೆಲ ಒರೆಸೋದಕ್ಕೆ ನೀವು ಉಪ್ಪನ್ನು ಬಳಸ್ಬೋದು, ಇಲ್ಲ ಗಂಗಾಜಲನ ಸ್ವಲ್ಪ ಹಾಕ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಗೋಮೂತ್ರನ ಹಾಕ್ಕೋಬೋದು. ಹಾಕಿ ನಿಮ್ಮ ಒಂದು ರೂಮನ್ನು ಸ್ವಚ್ಛವಾಗಿಟ್ಕೊಂಡು ಆಮೇಲೆ ನೀವು ಶುದ್ಧವಾದ ಬಟ್ಟೆ, ಅಂದರೆ ಜಾಸ್ತಿ ವೈಟ್ ಕಲರ್ ಬಟ್ಟೆ ನಿಮ್ಮ ಹತ್ರ ಇದ್ದರೆ ಅದನ್ನು ಧರಿಸ್ಬೋದು. ವಾಶ್ ಮಾಡಿರುವಂತಹ ಬಟ್ಟೆನ ಬಳಸಿ, ಮಲ್ಲಿಗೆ ಬಟ್ಟೆನ ಬಳಸಬೇಡಿ. ಓಕೆ, ಮೈಲ್ಗೆ ಬಟ್ಟೆನ ಬಳಸಬೇಡಿ. ಸಿಂಪಲ್ ಅಭಿಷೇಕ ಮಾಡೋದನ್ನು ಹೇಳ್ತೀನಿ ನಾನು. ಫಸ್ಟು ಮೊದಲು ನೀವು ಅಭಿಷೇಕ ಮಾಡುವಂತಹ ಜಾಗ ತುಂಬ ನೀಟಾಗಿರಲಿ. ನಿಮ್ಮ ದೇವ್ರ ಮನೇಲಿ ಮಾಡ್ತೀರಾ ಅಂದರೆ ಡೆಫಿನೆಟ್ಲಿ ದೇವ್ರ ಮನೆ ಅಂತೂ ಕ್ಲೀನಾಗಿರುತ್ತೆ. ಆದರೂ ಕೂಡ ಒಂದು ಸಲ ನಿಮ್ಮ ದೇವ್ರ ಮನೆನ ಸ್ವಚ್ಛಗೊಳಿಸ್ಕೊಂಬಿಡಿ. ಒಂದು ಹಿಂದಿನ ದಿನ ನೈಟೇ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ನಿಮಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಯಾವುದೇ ರೀತಿಯಾದಂತಹ ಲೇಟ್ ಆಗಲ್ಲ. ಬೆಳಗ್ಗೆ 4 ಗಂಟೆಯಿಂದ 7:30 ಒಳಗಡೆ ಅಭಿಷೇಕನ ಮಾಡಿ ಮುಗಿಸ್ಕೊಳ್ಳಿ. ನಿಮ್ಮ ಹತ್ರ ಈ ರೀತಿ ಪುಟ್ಟದಾದಂತಹ ಶಿವಲಿಂಗು ಇದ್ದರೂ ಓಕೆ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೇಲಿ ಯಾವುದಿದೆ ಅದನ್ನು ಬಳಸಬಹುದು. ಕೆಲವರಿಗೆ ರೂಮಲ್ಲಿ ಇರ್ತೀರ ಅಂಥವ್ರು ನಿಮ್ಮ ರೂಮನ್ನು ನಾನು ಹೇಳ್ದಂಗೆ ಕ್ಲೀನಾಗಿ ಸ್ವಚ್ಛ ಮಾಡಿ ಅಭಿಷೇಕನ ಮಾಡ್ಬೋದು, ಏನು ತೊಂದರೆ ಇಲ್ಲ. Actually Shiva is not that demanding. Vishnu ಥರ ಸ್ವಲ್ಪ ಡಿಮ್ಯಾಂಡಿಂಗ್ ಇಲ್ಲ ಶಿವ. ಶಿವನಿಗೆ ಭಕ್ತಿ ತೋರಿಸ್ಬಿಟ್ರೆ ಮಾತ್ರ ನಿಮ್ಮ ಎಲ್ಲ ಥರದ ವಿಶ್ಗಳು ಫುಲ್ಫಿಲ್ ಆಗುತ್ತೆ. ಪ್ಯೂರೆಸ್ಟ್ ಸೋಲಾಗಿ ನೀವು ಶಿವನ ಮುಂದೆ ಬಾಗಿ ನಿಂತುಬಿಟ್ರೆ ಶಿವ ತುಂಬ ಬೇಗ ಆಶೀರ್ವಾದ ಕೊಡ್ತಾನೆ. ವಿಷ್ಣುನ ಹೋಲಿಸ್ಕೊಳ್ಳೋದು ಆ್ಯಕ್ಚುಲಿ ತುಂಬ ಕಷ್ಟ. ಶಿವನನ್ನು ಬೇಗ ವಿಶ್ ಫುಲ್ಫಿಲ್ಮೆಂಟ್ಗೆ ನಾವು ಯೂಸ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಓಕೆ, ಯೂಸ್ ಮಾಡ್ಕೊಳ್ಳೋದಂತ ರಾಂಗಾಗಿ ತಿಳ್ಕೊಬೇಡಿ. ಜಸ್ಟ್ ಲೈಕ್ ಬೇಗ ಶಿವ ಭಕ್ತಿಗೆ ಭಾಳ ಬೇಗ ಬಿದ್ದೋಗ್ತಾನೆ ಅಂತ ಹೇಳ್ತಾರೆ. ಓಕೆ, ಎಸ್, ಈಗ ತುಂಬ ಜೇನುತುಪ್ಪ ಹಾಲು ಎಲ್ಲ ಹಾಕಿ ಅಭಿಷೇಕ ಮಾಡೋಕ್ಕೆ ನಮಗೆ ಟೈಮ್ ಇಲ್ಲ ಅನ್ನೋವಂಥವ್ರು ಸಿಂಪಲಾಗಿ ಮೊದಲು ಒಂದು ಶಿವಲಿಂಗನ ತಗೊಳ್ಳಿ. ನಂದಿ ಇದ್ದರೆ ನಿಮ್ಮ ಹತ್ರ ನಂದಿನ ಇಟ್ಕೊಳ್ಳಿ. ಶಿವಂದು ಏನಾದರೂ ವಸ್ತುಗಳು ನಿಮ್ಮ ಹತ್ರ ಅಂದರೆ ರುದ್ರಾಕ್ಷಿ ಇದ್ದರೆ ಆರ್ it can be ಏನೋ ಯಂತ್ರಗಳನ್ನು ಇಟ್ಕೊಂಡಿರ್ತಾರೆ ಕೆಲವರು, ಅದೆಲ್ಲದನ್ನು ಒಂದು ಸುತ್ತ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಎಲ್ಲದಕ್ಕೂ ನೀವು ಅಭಿಷೇಕ ಮಾಡ್ಬೋದು. ಜಾಸ್ತಿ ಅಭಿಷೇಕ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಸಿಂಪಲಾಗಿ ಮೊದಲು ನೀರನ್ನು ಹಾಕಿ ಎರಡು ದೀಪಗಳನ್ನು ಹಚ್ಕೊಂಡು ಶಿವನಿಗೆ ಒಂದು ಹೂವನ್ನ ಇಟ್ಟು ನೀರನ್ನು ಹಾಕಿ ಮೊದಲು ಆನಂತರ ಹಾಲನ್ನು ಹಾಕಿ. ಸೊ ಮೊದಲು ನೀರು ಹಾಕಬೇಕಾದ್ರೆ ಓಂ ನಮಃ ಶಿವಾಯ ಅಂತ ಹೇಳಬೇಕು. ಆ್ಯಂಡ್ ಹಾಲು ಹಾಕಬೇಕಾದ್ರೂ ಕೂಡ ಓಂ ನಮಃ ಶಿವಾಯ ಅಂತ ಹೇಳ್ಕೋಬೇಕು. ಸೊ ಅದಕ್ಕೂ ಮುಂಚೆ, sorry I missed it, invoke ಮಾಡ್ಕೋಬೇಕು ನೀವು ಶಿವನನ್ನು. ಅಂದರೆ ನೀವು ಅಭಿಷೇಕ ಮಾಡೋಕ್ಕೂ ಮುಂಚೆ ಏನು ಮಾಡಬೇಕು, ಶಿವನ ಮುಂದೆ ಕೂತು ಎಲ್ಲ ಮುಂಚೆನೇ ಜೋಡಿಸ್ಕೊಂಬಿಡಿ. ನಾ ಹೇಳ್ದಂಗೆ ದೀಪ ಎಲ್ಲದನ್ನು ಹಿಂದಿನ ದಿನನೇ ಜೋಡಿಸಿಟ್ಬಿಟ್ಟು ನೆಕ್ಸ್ಟ್ ಡೇ ಫ್ರೆಶ್ ಅಪ್ ಆಗಿ ಬಿಳಿ ಬಟ್ಟೆನ ಧರಿಸಿ, ಆರ್ ಎನಿ ಕಲರ್ ಬಟ್ಟೆ ಧರಿಸ್ಬೋದು, ಸ್ವಲ್ಪ ಲೈಟ್ ಮೈಲ್ಡ್ ಕಲರ್ಸ್ ಬಟ್ಟೆಗಳನ್ನು ಧರಿಸಿ ಶಿವನ ಮುಂದೆ ಕೂತು ಕಣ್ಣುಗಳನ್ನು ಮುಚ್ಕೊಳ್ಳಿ. ಕಣ್ಣನ್ನು ಮುಚ್ಚಿ ಒಂದು ಡೀಪ್ ಬ್ರೆತ್ತನ್ನು ತಗೊಳ್ಳಿ, ಒಂದು 3ರಿಂದ 4 ಡೀಪ್ ಬ್ರೆತ್ಸ್ನ ತಗೊಳ್ಳಿ. ಆನಂತರ ಶಿವನಲ್ಲಿ ನಿಮ್ಮ ಪ್ರಾರ್ಥನೆನ ಇಡಿ. ನನ್ನ ಜೀವನದಲ್ಲಿರುವಂಥ ಎಲ್ಲ ಆಬ್ಸ್ಟಿಕಲ್ಸ್ ಕಳೆದು ಹೋಗಲಿ, ನನ್ನ ಎಲ್ಲ ವಿಶಸ್ಗಳು ಫುಲ್ಫಿಲ್ ಆಗಲಿ, ನನ್ನ ಲವ್ ಲೈಫ್ ಆಗಿರ್ಬೋದು, ಹೆಲ್ತ್, ವೆಲ್ತ್, ನನ್ನ ಕುಟುಂಬದ ಹೆಲ್ತ್, ವೆಲ್ತ್, ಅವರ ಜೀವನದಲ್ಲಿರುವಂತಹ ರಿಲೇಷನ್ಶಿಪ್ಗಳು ಪ್ರತಿಯೊಂದು ಹೀಲ್ ಆಗಲಿ, ನಿನ್ನ ಸಹಾಯ ನನಗೆ ಬೇಕು, ದಯವಿಟ್ಟು ಕರುಣೆ ತೋರಿಸು ಅಂತ ನಿಮಗೆ ಏನೇನೆಲ್ಲ ಅನಿಸುತ್ತೆ. ನನಗೆ ಜನರಲ್ ತುಂಬ ಏನೇನೋ ಮಾತಾಡ್ತೀನಿ ನಾನು, ಅದು ನನ್ನ ಮತ್ತು ದೇವ್ರ ಮಧ್ಯೆ ಇರೋ ಕನೆಕ್ಷನ್. ಸೊ ನಿಮಗೆ ಏನೇನೆಲ್ಲ ಜಸ್ಟ್ ನೀವು ಜೋರಾಗಿ ಹೇಳೋದು ಬೇಡ, ಬಟ್ ಹಾರ್ಟ್ಲಿ ನಿಮ್ಮ ಕಷ್ಟಗಳನ್ನೆಲ್ಲ ಹೊರಗೆ ಹಾಕ್ಬಿಡಿ. ಸೊ ಶಿವನಲ್ಲಿ ಬೇಡ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಎಷ್ಟೊತ್ತಾದರೂ ಪರವಾಗಿಲ್ಲ, ನಿಮ್ಮೆಲ್ಲ ಪ್ರಾಬ್ಲಮ್ಸ್ಗಳನ್ನು ಹೇಳಿ, ಎಲ್ಲದಕ್ಕೂ ನನಗೆ ಸೊಲ್ಯೂಷನ್ ಬೇಕೇ ಬೇಕು ಅಂತ ಡಿಮ್ಯಾಂಡ್ ಮಾಡಿ. ಓಕೆ, ನಾನು ಪ್ಯೂರಾಗಿ ಕೇಳ್ತಾ ಇದ್ದೀನಿ, ನನಗೆ ಈ ಡಿಮ್ಯಾಂಡ್ಸ್ಗೆ ನಿಮ್ಮ ಆಶೀರ್ವಾದ ಬೇಕೇ ಬೇಕು ಅಂತ ಶಿವನಲ್ಲಿ ಡಿಮ್ಯಾಂಡ್ ಇಡಿ ಅಂತ ಹೇಳ್ತೀನಿ. ಓಕೆ, ಸೊ ಒಂದ್ಸಲ ನೀವು ಶಿವನಲ್ಲಿ ನಿಮ್ಮ ಡಿಮ್ಯಾಂಡ್ಸ್ಗಳನ್ನು ಇಟ್ಟ ಮೇಲೆ ಸಿಂಪಲ್ ಅಭಿಷೇಕ ಮಾಡೋರಿಗೆ ಇದು ಮೊದಲು ನೀರನ್ನು ಹಾಕಿ ಓಂ ನಮಃ ಶಿವಾಯ ಅಂತ ಹೇಳಿ. ಓಂ ನಮಃ ಶಿವಾಯ ಅಂತ ನೀವು ಹೇಳಬೇಕಾದ್ರೆ ನಿಮ್ಮ ಹಾರ್ಟ್ ಫುಲ್ ಹೇಳಬೇಕು, ಜಸ್ಟ್ ಬಾಯಲ್ಲಿ ಓಂ ನಮಃ ಶಿವಾಯ ಈ ರೀತಿ ಅಲ್ಲ, ಓಂ ನಮಃ ಶಿವಾಯ ಅಂತಂದು ಅದು ನಿಮಗೆ ಫೀಲ್ ಆಗಬೇಕು, ಆ ವೈಬ್ರೇಷನ್ ಇರಬೇಕು ನಿಮ್ಮಲ್ಲಿ. ಸೊ ಹಾಗಿದ್ದರೆ ಮಾತ್ರ ನಿಮಗೆ ಯಾವುದೇ ಮ್ಯಾನಿಫೆಸ್ಟೇಷನ್ ಆಗಲಿ, ಏನೇ ಆಗಲಿ, ವಿಶ್ ಫುಲ್ಫಿಲ್ಮೆಂಟ್ ಆಗಲಿ ವರ್ಕ್ ಆಗೋದು. ನಿಮ್ಮ ಹಾರ್ಟ್ ಫುಲ್ ಆಫ್ ಡಿವೋಷನ್ ಇರಬೇಕು, ಫೇತ್ ಇರಬೇಕು, ನಂಬಿಕೆ ಇರಬೇಕು. ಸೊ ಮೊದಲು ಹಾಲು, ಆಮೇಲೆ ಸಾರಿ ಮೊದಲು ನೀರು, ಆಮೇಲೆ ಹಾಲು, ಎರಡನ್ನೂ ಹಾಕ್ಬೋದು. ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕ್ತೀರಾ ಅಂದರೆ ಅದನ್ನು ಮಾಡ್ಬೋದು, ಇಲ್ಲ ಸಪ್ರೇಟ್ ಸಪ್ರೇಟ್ ಹಾಕಿ. ಓಕೆ, ಹಾಕಿದ್ಮೇಲೆ ಸ್ವಲ್ಪ ಹೂಗಳನ್ನು ಇಟ್ಟು ಬಿಲ್ವಪತ್ರೆನ ಇಡಿ. ಬಿಲ್ವಪತ್ರೆ ಯಾವಾಗಲೂ 3 ದಳ ಇಲ್ಲ 5 ದಳದ ತಗೊಳ್ಳಿ. ಸಮ್ಟೈಮ್ಸ್ 5 ದಳದ ಸಿಗೋದು ಕಷ್ಟ ಆಗುತ್ತೆ, ಸೊ 3 ದಳದ್ದೇ ನೀವು ಬಳಸಬಹುದು. ಒಂದು 11 ಇಲ್ಲ 21 ಇಲ್ಲ 108 ಸಿಗುತ್ತೆ ಅನ್ನೋದ್ರೆ that's absolutely perfect, ಮಾಡ್ಬೋದು. ಸೊ ನೆಕ್ಸ್ಟು ಮಾಡಿದ್ಮೇಲೆ ನೀವು ಆರತಿ ಮಾಡಿ. ಆರತಿಗೆ ನೀವು ತುಪ್ಪದ ಬತ್ತಿನಾದರೂ ಬಳಸ್ಬೋದು, ಇಲ್ಲ ಕರ್ಪೂರನಾದರೂ ಬಳಸ್ಬೋದು, ಊದಿನ ಕಡ್ಡಿನೂ ಬಳಸಬಹುದು. ಹಾಗೆ ಒಂದೆರಡು ಹೂಗಳನ್ನು ಇಟ್ಟು ಶಿವನನ್ನು ಅಲಂಕರಿಸಿ, ಆನಂತರ ಹಣ್ಣುಗಳಿಂದ ಶಿವನಿಗೆ ನೈವೇದ್ಯನ ಮಾಡಿ, ಮತ್ತು ಸಂಜೆ ನೀವು ಆ ಹಣ್ಣುಗಳನ್ನು ನಿಮ್ಮ ಫ್ಯಾಮಿಲಿಯಲ್ಲಿ ಕೊಡ್ಬೋದು. ಸೊ ನಿಮ್ಮ ಪೂಜೆ ಆದಮೇಲೆ, ಅಂದರೆ ಆರತಿ ಏನು ಮಾಡ್ತೀರಲ್ಲ, ನಾನು ಹೇಳ್ದಂಗೆ ಕರ್ಪೂರ ಅಥವಾ ಏನಾದರೂ ಅದನ್ನು ಬೆಳಗಿದ ಮೇಲೆ ನೀವು ಶಿವನಲ್ಲಿ ಓಂ ನಮಃ ಶಿವಾಯ ಅಂತ 108 ಬಾರಿ ಪಠನೆ ಮಾಡಿ. ಮತ್ತು ಒಂದು ಕನ್ಕ್ಲೂಷನ್ ಕೊಟ್ಬಿಡಿ, ಒಂದು ಗ್ರ್ಯಾಟಿಟ್ಯೂಡ್ನ ಕೊಟ್ಬಿಡಿ. Thank you so much, ಇಷ್ಟೆಲ್ಲ ನನಗೆ ಅನುಕೂಲ ಕೊಟ್ಟಿರೋದಕ್ಕೆ ಅಂತ ಒಂದು ಗ್ರ್ಯಾಟಿಟ್ಯೂಡ್ನ ಹೇಳಿ ನಿಮ್ಮ ಸಿಂಪಲ್ ಅಭಿಷೇಕನ ಮುಗಿಸ್ಬೋದು. ಸೊ ಯಾರಿಗೆ ಪರ್ಟಿಕ್ಯುಲರಾಗಿ ಇಂಥದಕ್ಕೆ ಮಾಡಬೇಕು ಅಂತ ಗೊತ್ತಿಲ್ಲ, ಅವರು ಈ ಥರ ಸಿಂಪಲ್ ಅಭಿಷೇಕನ ಮಾಡ್ಬೋದು. ಇಲ್ಲ ಜಾಸ್ತಿ ನನಗೆ ಮಾಡೋಕ್ಕಾಗಲ್ಲ, ಹಾಲು ಹಣ್ಣು ಅದೆಲ್ಲ ಬಳಸೋಕ್ಕಾಗಲ್ಲ, ಜೇನುತುಪ್ಪ ಅದೆಲ್ಲ ಬಳಸೋಕ್ಕಾಗಲ್ಲ ಅನ್ನುವಂಥವ್ರು ಈ ಸಿಂಪಲ್ ಒಂದು ಅಭಿಷೇಕನ ಮಾಡಿ ಮುಗಿಸ್ಕೋಬಹುದು. ಇನ್ನು ಪರವಾಗಿಲ್ಲ ನಾವು ಮಾಡ್ತೀವಿ ಅನ್ನೋವಂಥವ್ರಿಗೆ ನಾನೀಗ ಹೇಳ್ತಾ ಹೋಗ್ತೀನಿ. ಮದುವೆ, ಯಾರು ಮದುವೆ ವಿಚಾರಕ್ಕೆ ಗಂಡನ ಹುಡುಕ್ತಾ ಇದ್ರ ಅಥವಾ ಹೆಣ್ಣನ್ನು ಹುಡುಕ್ತಾ ಇದ್ರ, ಏನಂದ್ರೂ ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನೋಂಥವ್ರಿಗೆ ನೀವೇನು ಮಾಡಬೇಕು ಅಂತಂದರೆ, ಒಂದು ಶಿವಲಿಂಗನ ತಗೊಳ್ಳಿ, ಅದಕ್ಕೆ 3 ಅಥವಾ 5 ದಳದ ಬಿಲ್ವಪತ್ರೆನ ತಗೊಳ್ಳಿ. ಮೊದಲು ಗಂಗಾಜಲ ಇದ್ದರೆ ಗಂಗಾಜಲನ ಬಳಸಿ, ಇಲ್ಲ ಅಂತ ಹೇಳಿದ್ರೆ ಮಾಮೂಲಿ ನೀರನ್ನು ಕೂಡ ಬಳಸಬಹುದು. ನಿಮ್ಮ ಮನೆಯಲ್ಲಿ ಸಿಗುವಂತಹ ನೀರನ್ನು ಬಳಸಬಹುದು, ಶುದ್ಧ ನೀರು. ಮೊದಲು ನೀರನ್ನು ಹಾಕಿ, ಆನಂತರ ಹಾಲನ್ನು ಹಾಕಿ, ಆನಂತರ ಜೇನುತುಪ್ಪನ ಹಾಕಿ. ಪ್ರತಿಯೊಂದು ನೀವು ಶಿವನಿಗೆ ಅರ್ಪಿಸಬೇಕಾದ್ರೆ ಓಂ ನಮಃ ಶಿವಾಯ ಅನ್ನುವಂತಹದ್ದನ್ನು ಹೇಳ್ಕೋತಾ ಅರ್ಪಿಸ್ಬೇಕು. ನೆಕ್ಸ್ಟು ನೀವು ಏನು ಮಾಡಿ, ಬಿಳಿ ಹೂಗಳನ್ನು ಶಿವನಿಗೆ ಅರ್ಪಿಸಿ, ಓಕೆನಾ. ಆಮೇಲೆ ಒಂದು ಗಂಧದ ಪೇಸ್ಟ್ಗೆ ಸ್ವಲ್ಪ ಅಕ್ಕಿಯನ್ನು ಬೆರೆಸ್ಕೊಳ್ಳಿ. ಅಕ್ಕಿ ತುಂಡಾಗಿರಬಾರ್ದು, ಬ್ರೋಕನ್ ರೈಸ್ ಆಗಿರಬಾರ್ದು, ಹೋಲ್ ಗ್ರೇನ್ ಆಗಿರಬೇಕು. ಅಂದರೆ ಕಟ್ ಕಟ್ ಆಗಿರುವಂತಹ ಅಕ್ಕಿ ಪೀಸ್ಗಳನ್ನು ತೊಗೋಬೇಡಿ, ಕಂಪ್ಲೀಟಾಗಿ ಒಂದು ಅಕ್ಕಿ ಇರಬೇಕು. ಓಕೆ, ಎಷ್ಟಾದರೂ ತೊಗೋಬೋದು, ಒಂದು ಚಿಟಿಕೆ ಅಷ್ಟು ಅಕ್ಕಿನ ತೊಗೊಂಡು ಗಂಧದ ಪೇಸ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ಶಿವನಿಗೆ ಹಣೆಗೆ ಹಚ್ಬೋದು, ಇಂಥದ್ರ ಹಣೆಗೆ ಹಚ್ಬೋದು, ಇಲ್ಲ ಇಲ್ಲೆಲ್ಲಾದರೂ ನೀವು ಹಚ್ಬಹುದು. ಅದನ್ನು ಹಚ್ಬಿಟ್ಟು ಆಮೇಲೆ ಓಂ ನಮಃ ಶಿವಾಯ ಅಂತ ಹೇಳ್ಕೋತಾ ಬಿಲ್ವಪತ್ರೆನ ಶಿವನಿಗೆ ಅರ್ಪಿಸಿ ಅಥವಾ ಬಿಳಿ ಹೂಗಳನ್ನು ಶಿವನಿಗೆ ಅರ್ಪಿಸಿ. ಆನಂತರ 108 ಬಾರಿ ಓಂ ನಮಃ ಶಿವಾಯ ಅಂತ ಹೇಳಿ ಹೂಗಳನ್ನು ಹಾಕಿ, ಇಲ್ಲ ಬಿಲ್ವಪತ್ರೆನ ಹಾಕ್ತಿರಲ್ಲ. ನೆಕ್ಸ್ಟು ಒಂದು ಸೂಟಬಲ್ ಪಾರ್ಟ್ನರ್ ನಿಮಗೆ ಬೇಕು ಅನ್ನೋದಾದರೆ ಓಂ ಪಾರ್ವತಿ ಪತಯೇ ನಮಃ ಅನ್ನೋದನ್ನು 108 ಬಾರಿ ಹೇಳ್ಕೋಬೇಕು. ಒಂದು ಜಪಮಾಲೆ ತಗೊಂಡು ಓಂ ಪಾರ್ವತಿ ಪತಯೇ ನಮಃ ಅನ್ನುವಂತಹ ಮಂತ್ರನ ಪಠನೆ ಮಾಡಬೇಕು. ನೆಕ್ಸ್ಟು ಈಗ ಮ್ಯಾರೇಜ್ ಆಗೋದಕ್ಕೆ ತುಂಬ ಆಬ್ಸ್ಟಕಲ್ ಆಗ್ತಿದೆ ಅಂದರೆ, ಈಗ ನೀವು ಒಪ್ಪಿದ ಹುಡುಗ ಅವ್ರು ರಿಜೆಕ್ಟ್ ಮಾಡ್ಬೋದು, ಅಥವಾ ಅವ್ರು ಒಪ್ಕೊಂಡಿದ್ದನ್ನು ನೀವು ರಿಜೆಕ್ಟ್ ಮಾಡ್ಬೋದು, ಅಥವಾ ನಿಮಗೆ ಸೂಟಬಲ್ ಸಿಗ್ತಾ ಇಲ್ಲ, ತುಂಬ ಆಬ್ಸ್ಟಕಲ್ಸ್ ಇದೆ ಅನ್ನೋದಾದರೆ ಓಂ ಮಹಾದೇವಾಯ ನಮಃ. ಸೊ ಈ ಮೂರನ್ನು ನೀವು ಹೇಳ್ಬೋದು 108 ಬಾರಿ. ಓಂ ನಮಃ ಶಿವಾಯನೂ ಹೇಳ್ಬೋದು, ಓಂ ಪಾರ್ವತಿ ಪತಯೇ ನಮಃ ಹೇಳ್ಬೋದು, ಓಂ ಮಹಾದೇವಾಯ ನಮಃ ಅನ್ನೋ ಈ ಮೂರು ಮಂತ್ರನೂ ಒಂದೊಂದು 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 108 ಬಾರಿನ ಪಠನೆ ಮಾಡ್ಕೋಬಹುದು. ಓಕೆ, ಸೊ ಅದಾದಮೇಲೆ ನೀವು ಆ ಹಣ್ಣುಗಳನ್ನು ಅಥವಾ ಸ್ವೀಟ್ ಏನು ಶಿವನಿಗೆ ನೈವೇದ್ಯ ಮಾಡ್ತಿರಲ್ಲ, ಅದನ್ನು ಮನೆಯವರಿಗೆ ಸಂಜೆ ಹಂಚಿಬಿಡಿ. ಸೊ ಮೊದಲು ಅಭಿಷೇಕ ಮಾಡೋಕ್ಕೂ ಮುಂಚೆ ನಿಮ್ಮ ಇಂಟೆನ್ಷನನ್ನು ಸೆಟ್ ಮಾಡಬೇಕು. ಒಳ್ಳೆ ಪಾರ್ಟ್ನರ್ ಸಿಗಬೇಕು, ನನಗೆ ಖುಷಿಯಾಗಿರಬೇಕು, ನಾನು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಯಾವುದೇ ಸಂದರ್ಭದಲ್ಲೂ ನನ್ನ ಕೈ ಬಿಡಬಾರ್ದು, ಅವ್ರು ಅಷ್ಟು ಚೆನ್ನಾಗಿ ನನ್ನನ್ನು ನೋಡ್ಕೋಬೇಕು ಅಂತ ಹೇಳಿಕೊಂಡು ನೀವು ಶಿವನಿಗೆ ಸಂಕಲ್ಪ ಇಟ್ಟು ಆಮೇಲೆ ಅಭಿಷೇಕನ ಸ್ಟಾರ್ಟ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಇನ್ನೂ ಒಂದು, ಯಾರಾದರೂ ಅಭಿಷೇಕ ಮಾಡೋಕ್ಕಾಗಲ್ಲ ಅನ್ನೋವಂಥವ್ರಿಗೆ ನಾನು ಹೇಳ್ದಂಗೆ ಆ 3 ಮಂತ್ರನ 108 ಬಾರಿ ಪಠನೆ ಮಾಡಿ. ಸೊ ಪಠನೆ ಮಾಡೋಕ್ಕೂ ಮುಂಚೆ ನಾನು ಹೇಳ್ದಂಗೆ intention is very very important. ಒಂದು ಸ್ಪೆಷಲ್ ಆಗಿ ಇನ್ನೊಂದು ನೀವೇನು ಮಾಡ್ಬೋದು ಅಂದರೆ, ಸಣ್ಣದೊಂದು ಬಟ್ಲು ಅಥವಾ ಒಂದು ಕಪ್ ಯಾವುದಾದ್ರೂ ತೊಗೋಬೋದು. ತಾಮ್ರದ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಸಿಗಲಿಲ್ಲ ಅಂದರೆ ನಿಮ್ಮ ಮನೇಲಿ ಸ್ಟೀಲ್ ಕಪ್ ಇದ್ದರೆ ಅದನ್ನೇ ತೊಗೋಬೋದು. ಅದಕ್ಕೆ ಸ್ವಲ್ಪ ಅಕ್ಕಿಯನ್ನು ಬೆರೆಸ್ಕೊಳ್ಳಿ. ಅಕ್ಕಿನ ಹೇಳ್ದಂಗೆ ತುಂಡಾಗಿರೋ ಅಕ್ಕಿ ಆಗಿರಬಾರ್ದು. ಸ್ವಲ್ಪ ಹಾಲನ್ನು ಬೆರೆಸ್ಕೊಳ್ಳಿ, ಹಾಗೆ ನೀರನ್ನು ಬೆರೆಸ್ಕೊಳ್ಳಿ. ಸೊ ಈ ಮೂರನ್ನು ನೀವು ಅರಳಿ ಮರಕ್ಕೆ ಹೋಗಿ ಹಾಕ್ಬೋದು. ಸೊ ಅಲ್ಲೂ ಕೂಡ ನಿಮಗೆ ವಿಶ್ ಫುಲ್ಫಿಲ್ಮೆಂಟ್ ಆಗುತ್ತೆ. ಸೊ ಅದನ್ನು ಕೈಯಲ್ಲಿ ಒಂದು ಕಪ್ಪನ್ನು ಕೈಯಲ್ಲಿ ಇಟ್ಕೊಂಡು ನೀವು ನನಗೆ ಈ ಥರದ ಪಾರ್ಟ್ನರ್ ಬೇಕು, ನಾನು ಖುಷಿಯಾಗಿರಬೇಕು ಅಂತ ಕೇಳಿಕೊಂಡು ಅದನ್ನು ಬನ್ನಿ ಮರಕ್ಕೆ ಹಾಕಿ ಬರಬಹುದು ಅಥವಾ ಅರಳಿ ಮರಕ್ಕೆ ನೀವು ಹಾಕ್ಬೋದು. ಓಕೆ, ಬನ್ನಿ ಮರ ಅಂದೆ, ಸಾರಿ ಬನ್ನಿ ಮರ ಅಲ್ಲ, ಆಲದ ಮರ. ಬನ್ನಿ ಮರ ನಾವು ನವರಾತ್ರಿ ಟೈಮಲ್ಲಿ ತುಂಬ ಆರಾಧಿಸ್ತೀವಿ. ಸೊ ಸಾರಿ, ಆಲದ ಮರಕ್ಕೆ ನೀವು ಹಾಕ್ಬೋದು. ಓಕೆ, ಈಗ ನೆಕ್ಸ್ಟ್ ವಿಶ್ ಫುಲ್ಫಿಲ್ಮೆಂಟ್ಗೆ ಏನು ಮಾಡ್ಬೋದು ಅಂತ ಹೇಳ್ತೀನಿ. ನಿಮ್ದು ಯಾವುದೇ ರೀತಿಯಾದಂತಹ ವಿಶ್ ಇರಲಿ, ನಿಮಗೆ ಫುಲ್ಫಿಲ್ ಆಗಬೇಕು ಅಂದರೆ ಶಿವನಲ್ಲಿ ನೀವು ಶಿವರಾತ್ರಿ ದಿನ ಬೇಡಿಕೆ ಇಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. So as I said before, procedure ಏನಂತ ಹೇಳಿದ್ರೆ ಕ್ಲೀನ್ ಮಾಡ್ಕೋಬೇಕು ನಿಮ್ಮ ಒಂದು ದೇವ್ರ ಮನೆ ಅದೆಲ್ಲದನ್ನು ಕ್ಲೀನ್ ಮಾಡಿಕೊಂಡು 2 ದೀಪನ ಹಚ್ಚಿ ಶಿವಲಿಂಗನ ಇಟ್ಟು ನೀವು ನಿಮ್ಮ ಆಸೆಗಳನ್ನು ಮೊದಲು ಹೇಳ್ಕೋಬೇಕು. ಆನಂತರ ಅಭಿಷೇಕಕ್ಕೆ ಮೊದಲು ನೀರನ್ನು ಹಾಕಿ, ಆನಂತರ ಹಾಲನ್ನು ಹಾಕಿ ಓಂ ನಮಃ ಶಿವಾಯ ಅಂತ ಹೇಳ್ಕೊತಾ ಹಾಕಬೇಕು. ಆಮೇಲೆ ಜೇನುತುಪ್ಪನ ಹಾಕಬೇಕು. ಆನಂತರ ಮೊಸರನ್ನು ಹಾಕಬೇಕು. ಶುಗರ್ ಕೇನ್ ಜ್ಯೂಸ್ ಸಿಕ್ಕರೆ ಹಿಂದಿನ ದಿನವೇ ತಂದಿಟ್ಕೊಂಡ್ಬಿಡಿ, ಸಿಗಲಿಲ್ಲ ಅಂದರೆ that is fine, but sugar cane juice ಹಾಕೋದ್ರಿಂದ ವಿಶ್ ಫುಲ್ಫಿಲ್ಮೆಂಟ್ 100% ಆಗುತ್ತೆ ಅಂತ ಹೇಳ್ತಾರೆ. ಓಕೆ, ಸೊ ಮೊಸರನ್ನು ಹಾಕಿದ್ಮೇಲೆ ನಾನು ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಿದ್ದೀನಿ ಅದೇ ರೀತಿಯೇ ನೀವು ಹಾಕಬೇಕು. ಓಕೆ, ನೀರಾದಮೇಲೆ ಹಾಲೇ ಹಾಕಬೇಕು, ಹಾಲಾದಮೇಲೆ ಜೇನುತುಪ್ಪ, ಜೇನುತುಪ್ಪ ಆದಮೇಲೆ ಮೊಸರು, ಮೊಸರಾದಮೇಲೆ ಶುಗರ್ ಕೇನ್ ಜ್ಯೂಸ್, ಓಕೆ, ಕಬ್ಬಿನ ಹಾಲು. ಅದಾದಮೇಲೆ ಬಿಲ್ವ ಪತ್ರಗಳನ್ನು ಶಿವನಿಗೆ ಅರ್ಪಿಸಿ, ಬಿಳಿ ಹೂಗಳನ್ನು ಅರ್ಪಿಸಿ, ಗಂಧದ ಪೇಸ್ಟನ್ನು ಶಿವನಿಗೆ ಅಪ್ಲೈ ಮಾಡಿ. ನಂತರ ಓಂ ನಮಃ ಶಿವಾಯ ಅನ್ನೋ ಮಂತ್ರನ ಹೇಳ್ಕೋಬೇಕು. 108 ಬಾರಿ ಹೇಳ್ಕೊಳ್ಳಿ. ಮಹಾಮೃತ್ಯುಂಜಯ ಮಂತ್ರ ಅದು ಕೂಡ ವಿಶ್ ಫುಲ್ಫಿಲ್ಮೆಂಟ್ಗೆ, ಹೆಲ್ತಿಗೆ, ಪ್ರತಿಯೊಂದಕ್ಕೂ ಹೆಲ್ಪ್ ಆಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಮಹಾಮೃತ್ಯುಂಜಯ ಮಂತ್ರ. 108 ಬಾರಿ ಪಠನೆ ಮಾಡೋಕ್ಕಾಗುತ್ತೆ ಅಂದರೆ ಮಾಡಿ, ಇಲ್ಲ 11 ಇಲ್ಲ 21 ಸಾರಿನಾರು ನೀವು ಪಠನೆ ಮಾಡ್ಬೋದು.
ಸೊ ಮಹಾಮೃತ್ಯುಂಜಯ ಮಂತ್ರನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ನಮಃ ಶಿವಾಯ ಅನ್ನುವಂತಹ ಮಂತ್ರನ ನೀವು ಪಠನೆ ಮಾಡ್ಬೋದು. ಇದು ನಿಮಗೆ ಅಬಂಡೆನ್ಸ್ ಮತ್ತು ಪ್ರಾಸ್ಪ್ಯಾರಿಟಿನ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಕ್ಕೆ ಕೊಡುತ್ತೆ, ಹೆಲ್ಪ್ ಮಾಡುತ್ತೆ. ಸೊ ನೀವು ಮ್ಯಾರೇಜ್ ಮ್ಯಾನಿಫೆಸ್ಟ್ ಮಾಡ್ತಿದ್ರಾ, ಜೊತೆಗೆ ಬೇರೆ ವಿಷ್ಣು ಫುಲ್ಫಿಲ್ ಮಾಡ್ಕೊಳ್ಳೋಕೆ ನೋಡ್ತಿದ್ರಾ, ಆ ಮಂತ್ರ ಜೊತೆ ಈ ಮಂತ್ರ ಹೇಳ್ಬೋದು ಅಂದರೆ ಡೆಫಿನೆಟ್ಲಿ ಎಸ್, ಎಷ್ಟಾದರೂ ಮಂತ್ರಗಳನ್ನ ಹೇಳ್ಕೊಬೋದು. ಮಂತ್ರಕ್ಕೆ ತುಂಬ ಪವರ್ ಇದೆ. ಸೊ ಯಾರಿಗೆ ಅಭಿಷೇಕ ಮಾಡೋಕ್ಕಾಗಲ್ಲ, ನಾ ಹೇಳ್ದಂಗೆ ಮಂತ್ರನ ನೀವು ಪಠನೆ ಮಾಡ್ಕೋಬೋದು. ನಂತರ ಸಂಕಲ್ಪ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಅಂದರೆ ಅಭಿಷೇಕ ಮಾಡೋಕ್ಕಾಗದೇ ಇರೋರಿಗೆ ಒಂದು ಕಾಪರ್, ಬೆಳ್ಳಿ ಅಥವಾ ಮಾಮೂಲಿ ಒಂದು ಚೆಂಬನ್ನು ತಗೊಂಡು ಅದರಲ್ಲಿ ನೀರಿಗೆ ಸ್ವಲ್ಪ ಅಕ್ಕಿಯನ್ನು ಹಾಕಿ, ಕಪ್ಪು ಎಳ್ಳನ್ನು ಹಾಕಿ, ಒಂದು ಫ್ಯೂ ಡ್ರಾಪ್ಸ್ ಹಾಲನ್ನು ಹಾಕಿ ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ಶಿವನಲ್ಲಿ ನಮ್ಮ ಎಲ್ಲ ವಿಶಸ್ ಫುಲ್ಫಿಲ್ ಆಗಲಿ, ಯಾವುದೇ ರೀತಿಯಾದಂತಹ ಆಬ್ಸ್ಟಕಲ್ಸ್ ಇದ್ದರೂ ಅದು ದೂರ ಆಗಲಿ ಅಂತ ಕೇಳಿಕೊಂಡು ನಿಮ್ಮ ವಿಶ್ಗಳನ್ನು ಎಲ್ಲ ಹೇಳಿ ನಮಗೆ ಸಕ್ಸಸ್ ಕೊಡು, ಪ್ಯೂರಿಟಿ ಕೊಡು, ಜಾಯ್ ಕೊಡು, ಪೀಸ್ ಕೊಡು, ನೆಮ್ಮದಿ, ಸುಖ, ಶಾಂತಿ ಎಲ್ಲದನ್ನು ಕೊಡು ಅಂತ ಹೇಳಿ ಅದನ್ನು ನೀವು ಆಲದ ಮರಕ್ಕಾದರೂ ಹಾಕ್ಬೋದು, ಇಲ್ಲ ಅರಳಿ ಮರಕ್ಕಾದರೂ ಹಾಕ್ಬಹುದು ಆ ನೀರನ್ನು. ಸೊ ಇದು ಯಾವುದು ಮಾಡೋಕ್ಕಾಗಲ್ಲ ಅಂದರೆ ನಾ ಹೇಳ್ದಂಗೆ ಸಿಂಪಲ್ ಮಂತ್ರನ ಹೇಳ್ಕೊಬೋದು. ಇನ್ನು ನಾವು ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿದ್ದೀವಿ, ಎಲ್ಲ ಥರನೂ ನಮಗಿದೆ, ಏನು ಬೇಡ, ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದೆ, ಹೀಲ್ ಮಾಡ್ಕೋಬೇಕು ಅನ್ನುವಂಥವ್ರು ಅಭಿಷೇಕಕ್ಕೆ ನೀವು ಈ ರೀತಿ ಮಾಡಿ ಮೊದಲು ನೀರನ್ನು ಹಾಕಿ, ಆನಂತರ ಹಾಲನ್ನು ಹಾಕಿ, ನೆಕ್ಸ್ಟ್ ರೋಸ್ ವಾಟರನ್ನು ಹಾಕಿ. ರೋಸ್ ವಾಟರ್ ಏನನ್ನು ಸಿಂಬಲೈಸ್ ಮಾಡುತ್ತೆ ಅಂದರೆ ಪ್ರೀತಿ, emotional balance and healing properties ಇದೆ. ನೆಕ್ಸ್ಟು ಜೇನುತುಪ್ಪನ ಹಾಕಿ, ಅದು ನಿಮ್ಮ ಇಬ್ಬರು ಮಧ್ಯೆ ಇರುವಂತಹ ಬಾಂಡನ್ನು ಸಿಹಿಗೊಳಿಸುತ್ತೆ, ಓಕೆನಾ? ನೆಕ್ಸ್ಟ್ ಬಿಲ್ವಪತ್ರೆ. ಆ ಬಿಲ್ವಪತ್ರೆ ಮೇಲೆ ನೀವೇನು ಬರೆಯುತ್ತೀರಾ ಅಂದರೆ ನಿಮ್ಮಿಬ್ಬರ ಹೆಸರು, ನೀವು ನಿಮ್ಮ ಪಾರ್ಟ್ನರ್ ಮತ್ತು ನಿಮ್ಮ ಹೆಸರನ್ನು ಬರೆದು 3 ದಳದ ಬಿಲ್ಪತ್ರೆ ತೊಗೊಳ್ಳಿ. 3 ದಳದ ಮೇಲೆ ಸ್ವಲ್ಪ ನಿಮ್ಮ ಪಾರ್ಟ್ನರ್ ಮತ್ತು ನಿಮ್ಮ ಹೆಸರನ್ನು ಒಂದು ಬ್ಲೂ ಕಲರ್ ಪೆನ್ ಅಥವಾ ಮಾರ್ಕರನ್ನು ಬಳಸ್ಬೋದು ನೀವು. ಬಳಸಿ ಬರೆದು ಅದ್ರ ಮೇಲೆ, ಆ ದಳದ ಮೇಲೆ ಸ್ಯಾಂಡಲ್ವುಡ್ ಪೇಸ್ಟ್ ಅಂದರೆ ಗಂಧನ ಹಚ್ಚಿ, ಓಕೆ, ಗಂಧನ ಹಚ್ಚಿ ಅದನ್ನು ಶಿವನಿಗೆ ಅರ್ಪಣೆ ಮಾಡ್ಬೋದು. ಬಿಳಿ ಹೂಗಳನ್ನು ಅರ್ಪಣೆ ಮಾಡಿ. ಸೊ ಬಿಲ್ಪತ್ರೆ ಅವೆಲ್ಲ ನಾನು ಹೇಳಿದ್ನಲ್ಲ, 21, 108 ಎಷ್ಟಾದರೂ ಬಳಸ್ಬೋದು. ಆನಂತರ ಜಸ್ಟ್ ಶಿವಲಿಂಗಕ್ಕೆ ನೀವೇನು ಮಾಡಿ, ಸ್ಯಾಂಡಲ್ವುಡ್ ಪೇಸ್ಟ್ ಅಂದರೆ ಗಂಧದ ಪೇಸ್ಟನ್ನು ಶಿವನಿಗೆ ಈ ರೀತಿ ಹಚ್ಚಬೇಕು. ಸೊ ಅದು ಅಷ್ಟೇ, ನಿಮ್ಮ ಒಂದು ಲವ್ ಲೈಫಲ್ಲಿ ಸಮಾಧಾನ, ಪ್ರೀತಿಯನ್ನು ತಂದುಕೊಡತ್ತೆ.
ಆ್ಯಂಡ್ ಓಂ ನಮಃ ಶಿವಾಯ ಅಂತ ನೀವು 108 ಬಾರಿ ಪಠನೆ ಮಾಡ್ಬೋದು. ಅದ್ರ ಜೊತೆ ಓಂ ಗೌರಿ ಶಂಕರಾಯ ನಮಃ ಅನ್ನೋದನ್ನು ಹೇಳ್ಬೋದು, ಓಂ ರೀಂ ನಮಃ ಶಿವಾಯ ಅನ್ನೋದನ್ನು ಹೇಳ್ಬೋದು. ಈ ಮೂರು ಮಂತ್ರಗಳನ್ನು 108 ಬಾರಿ ಪಠನೆ ಮಾಡ್ಕೊತ ಬನ್ನಿ. ಇನ್ನು ಅಭಿಷೇಕ ಮಾಡೋಕ್ಕಾಗಲ್ಲ ಅನ್ನೋವಂಥವ್ರು ಒಂದು ರಿಚುವಲನ್ನು ಮಾಡ್ಬೋದು. ಅದೇನಂತ ಹೇಳಿದ್ರೆ, ಒಂದು ಕಾಪರ್ ಚೆಂಬನ್ನು ತೊಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಮಾಮೂಲಿ ಆದಂತಹದ್ದು ಚೆಂಬನ್ನು ತೊಗೋಬೋದು. ಅದಕ್ಕೆ ನೀರು ಮತ್ತು ರೋಸ್ ಪೆಟಲ್ಗಳನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪನ ಬೆರೆಸಿ ಶಿವನಲ್ಲಿ ನಮ್ಮಿಬ್ಬರ ಮಧ್ಯ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಸ್ ಇರಬಾರ್ದು, ಎಲ್ಲ ಥರ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗಿ ನೀವು ಪ್ರೀತಿ ವಿಶ್ವಾಸದಿಂದ ನಮ್ಮಿಬ್ಬರ ಮಧ್ಯೆ ನಂಬಿಕೆ ಹೆಚ್ಚಾಗಿ ಚೆನ್ನಾಗಿರಬೇಕು ಅಂತ ನಿಮ್ದು ಏನೇನು ಇಶ್ಯೂಸ್ ಇದೆ ಅದೆಲ್ಲ ಕೇಳಿಕೊಂಡು ಅದನ್ನು ನೀವು ಯಾವುದಾದ್ರೂ ಗಿಡಕ್ಕೆ ಹಾಕಿ, ರೋಸ್ ಗಿಡಕ್ಕೆ ಹಾಕಬೇಡಿ ಅಥವಾ ತುಳಸಿ ಗಿಡಕ್ಕೆ ಹಾಕಬೇಡಿ, ಅದನ್ನು ಬಿಟ್ಟು ಯಾವುದೇ ಗಿಡಕ್ಕೆ ಹಾಕ್ಬೋದು. ಇನ್ನು ನಿಮ್ಮ ಮನೇಲಿ ಶಂಕು ಪುಷ್ಪದ ಗಿಡ ಇತ್ತಂದರೆ ಅದಕ್ಕೆ ಹಾಕ್ಬೋದು, ಆರ್ ದಾಸವಾಳ ಈ ರೀತಿ ಗಿಡಗಳಿಗೆ ಹಾಕಿ, ರೋಸಿಗೆ ಹಾಕಬೇಡಿ ಮತ್ತು ತುಳಸಿಗೆ ಹಾಕಬೇಡಿ. ಓಕೆ, ಇನ್ನು ನಿಮಗೆಲ್ಲೋ ಒಂದು ಸ್ವಲ್ಪ ನಾನು ತುಂಬ ಕರ್ಮ ಮಾಡಿಬಿಟ್ಟಿದ್ದೀನಪ್ಪ, ಅದನ್ನೆಲ್ಲ ಕ್ಲೆನ್ಸ್ ಮಾಡ್ಕೋಬೇಕು ಅನ್ನೋದಾದರೆ ಸ್ವಲ್ಪ ದಾನಗಳನ್ನು ಮಾಡಬಹುದು ನೀವು. ಯಾರಿಗಾದರೂ ಬಿಳಿ ಅಥವಾ ಪಿಂಕ್ ಕಲರ್ ಬಟ್ಟೆಗಳನ್ನು ಯಾರಿಗಾದ್ರೂ ಡೊನೇಟ್ ಮಾಡಿ. ಯಾರು ಡೊನೇಟ್ ಮಾಡೋಕ್ಕಾಗಲ್ಲ, ಅನಾಥಾಶ್ರಮಕ್ಕೆ ಹೋಗೋಕ್ಕಾಗಲ್ಲ, ಅದು ಇದು ಅನ್ನೋರು ಏನಾದರೂ ಯಾರಾದರೂ ಸ್ವೀಟ್ಸ್ ಕೊಡಿ, ಇಲ್ಲ ನಾಯಿಗಳಿಗೆ ಬಿಸ್ಕೆಟ್ ಹಾಕಿ, ಅಥವಾ ಪಕ್ಷಿಗಳಿಗೆ ಯಾವುದಾದ್ರೂ ಧಾನ್ಯ, ದವಸ ಧಾನ್ಯಗಳನ್ನು ಇಡಬಹುದು ನೀವು. ಎಲ್ಲಾದರೂ ಮದುವೆ ನಡೀತಾ ಇದೆ ಅಥವಾ ಯಾವುದಾದ್ರೂ ಧರ್ಮ ಕಾರ್ಯಗಳಲ್ಲಿ ಮದುವೆ ನಡೀತಾ ಇದೆ ಅಂದರೆ, ಈಗ ಸಾಮೂಹಿಕ ವಿವಾಹ ಎಲ್ಲ ಮಾಡಿಸ್ತಾರಲ್ವ, ಅಲ್ಲೇನಾದರೂ ನೀವು ಸ್ವಲ್ಪ ದುಡ್ಡು ಆ ಥರ ಏನಾದರೂ ನಿಮ್ಮ ಕೈಯಲ್ಲಿ ಏನು ಸಹಾಯ ಮಾಡೋಕ್ಕಾಗತ್ತೆ ಅದನ್ನು ನೀವು ಕೊಡ್ಬೋದು, ಡೊನೇಟ್ ಮಾಡ್ಬೋದು. ಓಕೆ, ಈ ಸಿಂಪಲ್ ಡೊನೇಷನ್ ಕೂಡ ನೀವು ಮಾಡ್ಕೋಬೋದು. ಇದು ಯಾವುದೋ ಅಭಿಷೇಕ ಮಾಡೋಕ್ಕಾಗಲ್ಲ, ಮಂತ್ರ ಹೇಳೋಕ್ಕಾಗಲ್ಲ, ಇದು ಏನೂ ಮಾಡೋಕ್ಕಾಗಲ್ಲ ಅಂದರೆ ಸ್ವಲ್ಪ ದಾನಗಳನ್ನಾದರೂ ನೀವು ಮಾಡ್ಕೋಬೋದು. ಇಲ್ಲ ದೇವಸ್ಥಾನದ ಹತ್ರ ಭಿಕ್ಷುಕರು ಯಾರಾದರೂ ಕೂತಿರ್ತಾರೆ, ಅವ್ರಿಗೆ ನಾವೇನಾದರೂ ಮಾಡ್ಬೋದು ಅಂತ ಅಂದರೆ ಎಸ್, ನಿಮ್ಮ ಕೈಲಾಗುವಂತಹ ಸ್ವೀಟನ್ನು ಯಾವ ಥರ ಸ್ವೀಟ್ ಆದರೂ ಪರವಾಗಿಲ್ಲ, ಹೋಗಿ ಕೊಟ್ಟು ಅವರು ಖುಷಿಯಾಗಿರಲಿ ನಾವು ಖುಷಿಯಾಗಿರಲಿ ಅಂತ ಕೇಳಿಕೊಂಡು ದಾನನ ಮಾಡಿ ಬರ್ಬೋದು. ಇನ್ನು ಸಂಜೆ ಕೆಲವರು ಜಾಗರಣೆ ಮಾಡ್ತಾರೆ, ಇನ್ನು ಕೆಲವರು ಕೈಯ ಜಾಗರಣೆ ಮಾಡೋಕ್ಕಾಗಲ್ಲ. ಸೊ ಅಂಥವ್ರು ಏನು ಮಾಡ್ಬೋದು, ಸಂಜೆ ಒಂದು 6 ಗಂಟೆ, 6:30 ಅಥವಾ 5:30 ಈ ಸಮಯದಲ್ಲಿ ನಿಮ್ಮ ಮನೇಲಿ ದೀಪ ಹಚ್ಚೋ ಸಮಯಕ್ಕೆ ದೀಪನ ಹಚ್ಚಿ ದೀಪ ಬೆಳಗಿ ಶಿವ ಪಾರ್ವತಿ ಇಬ್ಬರು ಖುಷಿಯಾಗಿ ನಗ್ತಾ ಇರುವಂತಹ ಫೋಟೋನ ನಿಮ್ಮ ಫೋನಲ್ಲಿ ಓಪನ್ ಮಾಡಿಕೊಂಡು ಎಷ್ಟು ಸಾಧ್ಯ ಆಗುತ್ತೆ ಒಂದು 5ರಿಂದ 10 ನಿಮಿಷ ಆ ಫೋಟೋನೇ ನೋಡ್ತಾ ಇರಿ, ಆ ಫೋಟೋನೇ ನೋಡ್ತಾ ಇರಿ. ಏನೂ ಇಮ್ಯಾಜಿನ್ ಮಾಡ್ಕೋಬೇಡಿ, ಜಸ್ಟ್ ಅವರಿಬ್ಬರು ಖುಷಿಯಾಗಿರುವಂತಹ ಫೋಟೋನ ನೋಡ್ಕೊಳ್ಳಿ. ನಿಮಗೆ ಗೂಗಲ್ ಮಾಡಿದ್ರೆ ಏನು ಸಿಗಲ್ಲ ಹೇಳಿ? ಶಿವ ಪಾರ್ವತಿ ಸ್ಮೈಲಿಂಗ್ ಫೋಟೋ ಅನ್ನೋದನ್ನು ಒಂದು ಗೂಗಲಲ್ಲಿ ಹುಡುಕಿ ನಿಮ್ಗೆ ಯಾವ್ದು ಅಟ್ರಾಕ್ಟ್ ಅನ್ಸುತ್ತೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ವಾಲ್ಪೇಪರ್ ಕೂಡ ಮಾಡ್ಕೋಬೋದು. ದಯವಿಟ್ಟು ಫೋನ್ ವಾಲ್ಪೇಪರ್ ಮಾಡ್ಕೊಳ್ಳಿ, ಫೋನಿನ DP ಮಾಡ್ಕೊಳಕ್ಕೆ ಹೋಗಬೇಡಿ. ಏಕೆಂದರೆ DP ನಾವು ಪದೇ ಪದೇ ತೆಗೆದು ತೆಗೆದು ನೋಡಲ್ಲ. ಆದರೆ ವಾಲ್ಪೇಪರ್ ಆದರೆ ನಾವು ಪ್ರತಿ ಸತಿ ನಾವು ಫೋನ್ ಯೂಸ್ ಮಾಡಬೇಕಾದ್ರೆ ನೋಡ್ತೀವಿ. ಸೊ ಹಾಗಾಗಿ ನಿಮ್ಮ ವಾಲ್ಪೇಪರನ್ನಾಗಿ ಮಾಡಿಕೊಂಡು ಒಂದು 10 ನಿಮಿಷ ಇಲ್ಲ 5 ನಿಮಿಷ ಅದನ್ನೇ ನೋಡ್ತಾ ಇರಿ, ಧ್ಯಾನ ಮಾಡಿ, ಒಂದು ಏನೂ ಯೋಚನೆ ಮಾಡಬೇಡಿ. ಜಸ್ಟ್ ಎಷ್ಟು ಖುಷಿಯಾಗಿದ್ದಾರಲ್ಲ ಅವ್ರನ್ನ ನೋಡಿ ಖುಷಿ ಪಡಿ ನೀವು. Okay, with a pure heart. Yes, pure ಹಾರ್ಟಿಂದ ಖುಷಿಪಟ್ಟು ಆನಂತರ ನನ್ನ ರಿಲೇಷನ್ಶಿಪ್ಪಲ್ಲೂ ನಾನು ಇಷ್ಟೇ ಖುಷಿಯಾಗಿದ್ದೀನಿ, thank you, thank you, thank you so much ಅಂತ ಹೇಳಿ, ನನ್ನ ಜೀವನದಲ್ಲೂ ನಾನು ಇಷ್ಟೇ ಖುಷಿಯಾಗಿದ್ದೀನಿ ಅಂತ ಹೇಳಿ ನಿಮ್ಮ ವಿಶ್ಗಳನ್ನು ಕೂಡ ಕೇಳ್ಕೊಳ್ಳಿ. ಬರೀ ರಿಲೇಷನ್ಶಿಪ್ಗಲ್ಲ, ನಿಮ್ಮದು ಬೇರೆ ಏನು ವಿಶ್ ಇರುತ್ತೆ ಅದನ್ನು ಕೂಡ ಕೇಳ್ಕೊಳ್ಳಿ. ಸೊ 100% ನಿಮ್ಮ ವಿಶ್ ಫುಲ್ಫಿಲ್ ಆಗೇ ಆಗುತ್ತೆ. ಓಕೆ, ಏನೇ ಡೌಟ್ಸ್ ಇದ್ದರೂ ಕಾಮೆಂಟ್ಸಲ್ಲಿ ಕೇಳಿ, 100% ನಾನು ಆನ್ಸರ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವ ನಿಮಗೆಲ್ಲ ಆಯಸ್ಸು, ಆರೋಗ್ಯ ತುಂಬ ತುಂಬ ಇಂಪಾರ್ಟೆಂಟ್. ಸೊ ವಿಶ್ ಫುಲ್ಫಿಲ್ಮೆಂಟಲ್ಲಿ ನೀವು ನಿಮ್ಮ ಆರೋಗ್ಯದ ಬಗ್ಗೆನೂ ಕೇಳಿಕೊಂಡು ಮಾಡ್ಬೋದು. ಇದನ್ನೆಲ್ಲ ಮಾಡೋದ್ರಿಂದ 100% ನಿಮಗೆ ಆರೋಗ್ಯದಲ್ಲೂ ಕೂಡ ತುಂಬ ಅಂದರೆ ತುಂಬ ಚೇಂಜಸನ್ನು ನೋಡ್ತೀರಾ. ಮಹಾಮೃತ್ಯುಂಜಯ ಮಂತ್ರ ಮಾತ್ರ ಆರೋಗ್ಯದ ವಿಚಾರದಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಸೊ ನಿಮ್ಮ ಮನೇಲಿ ಯಾರಾದರೂ ಹೆಲ್ತ್ ಇಶ್ಯೂಸಿಂದ ಬಳಲ್ತಾ ಇದ್ದಾರೆ ಅಂದರೆ ಅವ್ರಿಗೆ ಮಹಾಮೃತ್ಯುಂಜಯ ಮಂತ್ರನ ಕೊಡಿ, ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಸೊ ನಿಮ್ಮ ಎಲ್ಲ ವಿಶಸ್ಗಳು ಫುಲ್ಫಿಲ್ ಆಗಲಿ, ನೀವು ಯಾವಾಗಲೂ ಖುಷಿಯಾಗಿರಲಿ ಅಂತ ನಾನಂತೂ ಕೇಳ್ಕೊತೀನಿ ದೇವರಲ್ಲಿ. ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಶಿವನನ್ನು ಒಲಿಸ್ಕೊಳ್ಳೋದು ಮರಿಬೇಡಿ. Thank you.